Hi, welcome to Tulaja ಅಡುಗೆ ಮನೆ ಚಾನಲ್. ಇವತ್ತಿನ ರೆಸಿಪಿ ಬೇಕರಿಗಳಲ್ಲಿ ಸಿಗುವಂಥ ಆಲೂ ಸೇವ್ನ ಮನೆಯಲ್ಲೇ ಯಾವ ರೀತಿ ಮಾಡೋದಂತ ನೋಡೋಣ. ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ರೆಸಿಪಿ. ಇದನ್ನು ಯಾವ ರೀತಿ ಮಾಡೋದಂತ ನೋಡೋಣ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಿಂದಿನ ವಿಡಿಯೋ ಕೂಡ ನೋಡ್ಕೊಂಬನ್ನಿ. ಒಳ್ಳೊಳ್ಳೆ ರೆಸಿಪಿಗಳನ್ನ ಅಪ್ಲೋಡ್ ಮಾಡಿರ್ತೀನಿ. ಇಲ್ಲಿ ತುಂಬ ಸುಲಭವಾಗಿ ಮಾಡುವಂಥದ್ದು. 4 ಆಲೂಗಡ್ಡೆ ಸಿಪ್ಪೆನ ಈ ರೀತಿ ತೆಗೆದು ಇಟ್ಕೊಳ್ಳಿ. ನೀರಲ್ಲಿ ಹಾಕಿ ಇಟ್ಕೋಬೇಕು, ಹಾಗೆ ಇಟ್ಕೋಬಾರ್ದು. ಸಿಪ್ಪೆ ತೆಗೆದು ತುರಿಬೇಕಾದ್ರೂ ಕೂಡ ನೋಡಿ ನೀರಲ್ಲೇ ತುರಿಬೇಕು, ಹಾಗೆ ಸಪ್ರೇಟಾಗಿ ತುರಿಯೋಕ್ಕೆ ಹೋಗಬೇಡಿ. ಈ ರೀತಿ ನೀರಲ್ಲಿ ತುರಿಯೋದ್ರಿಂದ ಆಲೂಗಡ್ಡೆ ಗಟ್ಟಿ ಬರುತ್ತೆ, ಹಾಗೆ ಮತ್ತೆ ಕ್ಲೀನ್ ಆಗುತ್ತೆ, ಅದು ಬ್ಲ್ಯಾಕ್ ಆಗಲ್ಲ. ಅದಕ್ಕಾಗಿ ನಾವು ನೀರಲ್ಲೇ ಆಲೂಗಡ್ಡೆ ಈ ರೀತಿ ತುರ್ಕೋಬೇಕು. 4 ಆಲೂಗಡ್ಡೆನೂ ಕೂಡ ಇದೇ ರೀತಿ ನಾನು ಇದರಲ್ಲಿ ತುರಿತಾ ಇದ್ದೀನಿ. ಆದರೆ ದಪ್ಪ ಬರುತ್ತಲ್ಲ ತೂತಿರಿ, ದಪ್ಪ ತೂತಿರೋದು ಅದರಲ್ಲಿ ತುರ್ಕೋಬೇಕು, ಸಣ್ಣ ತೂತಿರಲ್ಲಿ ತುರಿಬೇಡಿ. ಅದರಿಂದ ತೆಗೆದ ಮೇಲೆ ಮತ್ತೆ ಬೇರೆ ನೀರಿಗೆ ಹಾಕ್ಕೊಳ್ಳಿ. ಅದರದ್ದೆಲ್ಲ ತೆಗೆದ್ಬಿಡಿ, ಬೇರೆ ನೀರಿಗೆ ಹಾಕ್ಕೊಳ್ಳಿ. ಆ ನೀರಲ್ಲಿ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಕ್ಲೀನಾಗಿ ಅದರಲ್ಲಿ ತೊಳ್ಕೊಬೇಕು. ಚೆನ್ನಾಗಿ ತೊಳೆದು ನಿಧಾನಕ್ಕೆ ಹಿಂಡಬೇಕು. ಒತ್ತೆಗೆ ಹಾಕಿ ಅಮುಕಿ ಹೆಚ್ಚಿಗೆ ಎಲ್ಲ ಹಿಂಡಕ್ಕೆ ಹೋಗಬಾರ್ದು, ಸೂಕ್ಷ್ಮವಾಗಿ ಅದನ್ನು ಹಿಂಡಬೇಕು. ಎಲ್ಲ ಹಿಂಗೆ ಹಿಂಡ್ಕೊಂಬಿಟ್ರೆ ಅದು ಒಂಥರ ಆಗ್ಬಿಡುತ್ತೆ, ಚೆನ್ನಾಗಿರಲ್ಲ. ಆ ರೀತಿ ಹಿಂಡ್ಕೊಂಡು ಈ ಥರ ಜಲ್ಲುಡಿಯಲ್ಲಿ ಹಾಕ್ಕೊಂಬಿಟ್ಟು ಒಂದು ಕಾಟನ್ ಅರ್ಬಿಯಲ್ಲಿ ಅದನ್ನು ತಿಳಿಯುವಾಗೆ ತೆಳುವಾಗಿ ಮಾಡಿ ಅದನ್ನು ಒರೆಸ್ಬೇಕು. ನೀಟಾಗಿ ನೀರೆಲ್ಲ ಹಿಂಗೋವರೆಗೂ ಅದನ್ನು ನೀಟಾಗಿ ಒರೆಸ್ಬೇಕು. ನೋಡಿ, ಈ ರೀತಿ ತೆಳ್ಳಗೆ ಹಾಕ್ಕೊಂಡು ಚೆನ್ನಾಗಿ ಒರೆಸ್ಕೋಬೇಕು. ನೀರೆಲ್ಲ ಇವಾಗ ಬಿಟ್ಕೊಳ್ಳುತ್ತೆ ಅದು. ನೋಡಿ, ನೀರೆಲ್ಲ ಎಳ್ಕೊಂಡ್ಬಿಟ್ಟಿದೆ ಕಾಟನ್ ಬಟ್ಟೆ. ಇವಾಗ ಅದನ್ನು ನಾನು ಮತ್ತೆ ಅದೇ ಜಲ್ಲುಡಿಗೆ ಹಾಕೋತಾ ಇದ್ದೀನಿ. ನೀಟಾಗಿ ಅದನ್ನೆಲ್ಲ ತೊಗೊಂಡು ಅದೇ ಜಲ್ಲುಡಿಗೆ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಒಂದು ಕಡಾಯಿನ ಇಟ್ಕೊಂಡು ಎಣ್ಣೆನ ಹಾಕ್ತಾಯಿದ್ದೀನಿ. ಅದು ನೋಡಿಕೊಂಡು ಎಣ್ಣೆ ಹಾಕ್ಕೊಳ್ಳಿ, ಫುಲ್ಲು ಎಣ್ಣೆ ಹಾಕೋಕೆ ಹೋಗ್ಬಿಡಿ, ಸ್ವಲ್ಪನೇ ಎಣ್ಣೆ ಹಾಕ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಅದು ಕರಿಯೋಕ್ಕಾಗೋದು. ಜಾಸ್ತಿ ಹಾಕ್ಕೊಂಡ್ರೆ ನೋಡಿ ಈ ಥರ ಉಬ್ಬಿ ಬರುತ್ತೆ, ಎಣ್ಣೆ ಉಕ್ಕಿ ಬರುತ್ತೆ. ಉಕ್ಕಿ ಬಂದಾಗ ಎಣ್ಣೆ ಎಲ್ಲ ಆಚೆ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಣ್ಣೆ ಕಮ್ಮಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಇದನ್ನು ಹಾಕ್ಕೋಬೇಕು. ಎಣ್ಣೆ ಕಾಯೋವರೆಗೂ ಬಿಟ್ಟು ಎಣ್ಣೆ ಕಾದ್ಮೇಲೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಕಾದಾಗ ಆಲೂಗಡ್ಡೆನ ಹಾಕ್ಕೊಳಕ್ಕೆ ಹೋಗ್ಬಿಡಿ, ಯಾಕಂದರೆ ಎಣ್ಣೆನ ಎಳ್ಕೊಂಬಿಡುತ್ತೆ ಆಲೂಗಡ್ಡೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಸಮಾಧಾನದಿಂದ ಇದನ್ನು ಮಾಡ್ಕೋಬೇಕು. ಇಲ್ಲಾಂದರೆ ಉಕ್ಕಿ ಎಣ್ಣೆ ಎಲ್ಲ ಚೆಲ್ಲೋಗುತ್ತೆ. ನೋಡಿ, ಈ ರೀತಿ ಅದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ಎಲ್ಲನೂ ನಾನು ಅದೇ ರೀತಿ ಫ್ರೈ ಮಾಡ್ಕೊಂಡೀನಿ. ನಿಮ್ಗಿನ್ನೂ ಲೈಟ್ ಕಲರಾಗಿ ಮಾಡ್ಕೋಬೇಕಂದ್ರೆ ಈ ರೀತಿ ಆದರೆ ತುಂಬ ಗರಿ ಗರಿಯಾಗಿ ಟೇಸ್ಟು ಸಖತ್ತಾಗಿರುತ್ತೆ ಇದು. ಅದಕ್ಕೆ ನಾನಿಲ್ಲಿ ಕಡಲೆ ಬೀಜನ ತೊಗೋತಾ ಇದ್ದೀನಿ. ಕಡಲೆ ಬೀಜ ಕೂಡ ಅಷ್ಟೇ ಫ್ರೈ ಮಾಡಿಕೊಂಡು ಅದಕ್ಕೆ ಹಾಕ್ಕೋಬೇಕು. ಇದನ್ನು ನೀವು ಮಾಡಿಕೊಂಡು ಒಂದು ಡಬ್ಬದಲ್ಲಿ ಹಾಕ್ಕೊಂಡು ಕೂಡ ಇಟ್ಕೋಬೋದು. ಒಂದು ತಿಂಗಳವರೆಗೂ ಕೂಡ ಮಾಡಿಕೊಂಡು ಇದನ್ನು ಇಟ್ಕೊಂಡು ತಿನ್ಬೋದು. ಮತ್ತು ಉಪವಾಸ ಇರೋರು ಕೂಡ ಬೇಕಾದಾಗ ಇದನ್ನು ತಿನ್ಬೋದು. ಮಕ್ಕಳಿಗೂ ಸ್ನ್ಯಾಕ್ಸ್ ಆಗಿ ಇದನ್ನು ಕೊಡ್ಬೋದು. ಟೀ ಜೊತೆಗೆ ನೀವು ಸ್ನ್ಯಾಕ್ಸ್ ಆಗಿ ಇದನ್ನು ಸಾಯಂಕಾಲ ಟೈಮಲ್ಲಿ ತಿನ್ಬೋದು. ಅಥವಾ ಮನೆಗೆ ನೆಂಟರು ಯಾರಾದರೂ ಬಂದಾಗ ಟೀ ಜೊತೆಗೆ ಅವರಿಗೆ ಇದನ್ನು ಹಾಕಿ ಕೊಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಬೇಕ್ರಿಯಲ್ಲಿ ಸಿಗುವುದಕ್ಕಿಂತ ಇದು ಟೇಸ್ಟಿಯಾಗಿರುತ್ತೆ.
ಇದಕ್ಕೆ ನಾನು ಕಡಲೆ ಬೀಜ ಮತ್ತು ಗೋಡಂಬಿ, ಒಣ ದ್ರಾಕ್ಷಿನ ಹಾಕೋತಾ ಇದ್ದೀನಿ. ನಿಮ್ಗೆ ಇನ್ನೂ ಬೇಕನ್ನ ಯಾವುದಾದ್ರೂ ಹಾಕೋಬೇಕು ಅನಿಸಿದ್ರೆ ಹಾಕ್ಕೊಳ್ಳಿ. ಇವಾಗ ನಾನು ಇದನ್ನು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ನೂ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಒಣ ಮೆಣಸಿನ್ಕಾಯಿನ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ನಿಮಗೇನಾದರೂ ಒಣ ಮೆಣಸಿನ್ಕಾಯಿ ಬೇಡ ಅಂದ್ರೆ ಹಸಿ ಮೆಣಸಿನ್ಕಾಯಿನ ಸೀಳ್ಬಿಟ್ಟು ಇದೇ ಥರ ಫ್ರೈ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ಕೂಡ ಹಾಕ್ಕೋಬೋದು. ಅದ್ರ ಜೊತೆಗೆ ನೋಡಿ ಹಸಿ ಕರಿಬೇವನ್ನು ಹಾಕ್ಕೊಳ್ಳೋಣ. ಎಣ್ಣೆ ತುಂಬ ಕಾದಿದೆ. ಸ್ವಲ್ಪ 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 ನಾನು ಅದನ್ನು ಕರಿಬೇವು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿಕೊಂಡೆ. ಇವಾಗ ನೋಡಿ ಈ ರೀತಿ ಮಾಡಿಕೊಂಡು ನಾನು ಮತ್ತೊಂದು ಬೌಲಿಗೆ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿದೆ. ಇದಕ್ಕೆ ಒಂದು ಚಿಟಿಕೆಯಷ್ಟು ಅಷ್ಟೇ ನಾನು ಖಾರನ ಹಾಕ್ತಾಯಿದ್ದೀನಿ. ಖಾರ ಬೇಡ ಅಂದರೆ ಪೆಪ್ಪರ್ ಪೌಡ್ರ್ ಕೂಡ ಹಾಕ್ಕೋಬೋದು. ನಮಗೆ ಪೆಪ್ಪರ್ ಪೌಡ್ರು ಎದೆ ಉರಿ ಆದಂಗೆ ಆಗುತ್ತೆ, ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ನಿಮಗೆ ಬೇಕಾದರೆ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಳಿ, ಪರವಾಗಿಲ್ಲ. ನಾನಿಲ್ಲಿ ಉಪ್ಪು ಮತ್ತು ಅಚ್ಕಾರದ ಪುಡಿ ಸ್ವಲ್ಪ ಹಾಕ್ಕೊಂಡು ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಉಪವಾಸ ಇರೋರು ತಿನ್ಬೋದು ಅಂತ ಹೇಳಿದೆ. ಅವರು ಏನಾದರೂ ತಿನ್ನಬೇಕಂದ್ರೆ ಅಚ್ಕಾರದ ಪುಡಿನ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಪೆಪ್ಪರ್ ಪೌಡರನ್ನೇ ಹಾಕ್ಕೋಬೇಕು. ಹಾಗೆ ಸೇದ್ರಲಣ್ಣು ಉಪ್ಪು ಬರುತ್ತೆ, ಅದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನಮಗೆ ಸಿಗಲ್ಲ ಸೇದ್ರಲಣ್ಣು ಉಪ್ಪು, ಹಾಗಾಗಿ ನಾನು ಇದೇ ಉಪ್ಪು ಅಡುಗೆ ಉಪ್ಪೇ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡು ತಿನ್ನೋದ್ರಿಂದ ತುಂಬಾ ರುಚಿ ಕೊಡುತ್ತೆ ಬಾಯಿಗಂತೂ. ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತ. ಮಾಡೋದು ಕೂಡ ತುಂಬಾ ಸುಲಭ ಇದು. ಒಂದು ಸತಿ ನೀವು ಒಂದು ಅರ್ಧ ಕೆ ಜಿಯಷ್ಟು ಮಾಡಿ ಇಟ್ಕೊಂಡ್ರೆ ಸಾಕು, ಎಷ್ಟೋ ದಿನಗಳ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ ತಿನ್ನೋಕ್ಕಂತೂ. ಟೀ ಜೊತೆಗಂತೂ ಸಖತ್ತಾಗಿ ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಮಾಡೋದು ಅಂತ ಬೇಕ್ರಿಯಲ್ಲಿ ಸಿಗುವಂಥ ಆಲೂಗಡ್ಡೆ ಸೇವು. ನೀವು ಕೂಡ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂದಿದೆ ಅಂತ. ಮತ್ತು ನಿಮ್ಗೇನಾದರೂ ಹೊಸ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ಖಂಡಿತ ಟ್ರೈ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಿಮಗೆ ರೆಸಿಪಿ ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ ರೆಸಿಪಿ ಹಾಕೋಕ್ಕೆ ನಿಮಗೆ ವಿಡಿಯೋಸ್ ಸಿಗುತ್ತೆ ಹೊಸ ರೆಸಿಪಿ ನಾವು ಹಾಕಿದಾಗ. ಮತ್ತು ಲೈಕ್ ಮಾಡೋದಂತೂ ಮರಿಬೇಡಿ ಪ್ಲೀಸ್. ಎಲ್ಲರೂ ಲೈಕ್ ಮಾಡಿದ್ರೆ ನಾವು ಇನ್ನೂ ವಿಡಿಯೋಗಳನ್ನ ಮಾಡಿ ಹಾಕಬೇಕನ್ನೋ ಆಸೆ ನಮಗೂ ಕೂಡ ಹುಟ್ಟುತ್ತೆ. Thank you friends, ಇದೇ ಥರ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ. ರೆಸಿಪಿ ಹೆಂಗೆ ಬಂತಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಹೊಸ ರೆಸಿಪಿದೊಂದಿಗೆ ಸಿಗ್ತೀರಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ.